ಇವತ್ತು ಗೋಕಾಕ್ ನಾಡಿಗೆ ಒಂದು ಒಳ್ಳೆಯ ಸುದ್ದಿ. ರಾಹುಲಣ್ಣ ಜಾರಕಿಹೊಳಿ ಅವರು ರಾಜ್ಯ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಹುದ್ದೆಗೆ ಇಡೀ ರಾಜ್ಯಾದ್ಯಂತ ತಮ್ಮದೇ ಆದ ಪಡೆಯನ್ನು ಕಟ್ಟಿಕೊಂಡು ಹೋರಾಟ ಮಾಡಿದ್ರು. ಅದರ ಪ್ರತಿಫಲವಾಗಿ ಇವತ್ತು ಅದು ಚುನಾವಣೆ ಘೋಷಣೆ ಆಯಿತು. ರಾಜ್ಯ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಯಾಗಿ ನಮ್ಮ ನೆಚ್ಚಿನ ನಾಯಕರು ಸತೀಶ್ ಅಣ್ಣ ಜಾರಕಿಹೊಳಿ ಅವರ ಸುಪುತ್ರರಾದ Rahul Jarkiholi ಅವರು ಪ್ರಧಾನ ಕಾರ್ಯದರ್ಶಿಯಾಗಿ ರಾಜ್ಯಕ್ಕೆ ಆಯ್ಕೆಯಾಗಿದ್ದಾರೆ. ಇದು ಗೋಕಾಕ ನಾಡಿಗೆ ಹೆಮ್ಮೆಯ ವಿಷಯ ಅಂತೇಳಿ ನಾ ಹೇಳಕ್ಕೆ ಇಚ್ಛೆ ಪಡ್ತೀನಿ. ರಾಹುಲ್ ಜಾರಕಿಹೊಳಿ ಅವರು ಇನ್ನು ಮುಂದಿನ ರಾಜಕೀಯ ಜೀವನದಲ್ಲಿ ಶುಭ ಆಗಲಿ, ಅವು ಕೈ ಹಾಕಿದಲ್ಲಿ ಯಶಸ್ವಿ ಆಗಲಿ ಅಂತ ಕೆಲಸ ಗೋಕಾಕ್ ನಾಡಿನ ಜನತೆ ಪರವಾಗಿ ಹೆಮ್ಮೆಯಿಂದ ಹೇಳುತ್ತೇನೆ.
ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಶಕ್ತಿ ಬಂದ ಆಗ್ಲಿದೆ.
ಹೌದೌದು, ಯುವ ನಾಯಕರು ಸತೀಶ್ ಜಾರಕಿಹೊಳಿ ಅವರ ಮಗ Rahul Jarkiholi ಅವರು ತಮ್ಮದೇ ಆದ ಪಡೆಯನ್ನು ಕಟ್ಟಿಕೊಂಡು ಈ ರಾಜ್ಯಾದ್ಯಂತ ಯಾವ ಒಂದು 224 ಕ್ಷೇತ್ರ ತುಂಬ ಎಲ್ಲ ಅವು ಯುವ ನಾಯಕನ ಕಟ್ಕೊಂಡು ಅಡ್ಡಾಡಿದ ಪ್ರತಿಫಲವಾಗಿ ಇವತ್ತು ನಮಗೆ ಆರಿಸಿ ಬಂದಾರ ಅಂತ ಕೆಲಸ ಹೇಳಕ್ಕೆ ನಾ ಇಚ್ಛೆ ಪಡ್ತೀನಿ.